ಇನ್ನು ಕೇಂದ್ರದ ಬರ ಪರಿಹಾರ ಬಿಡುಗಡೆಗೆ ಈಗ Konareddy ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Konareddy ಅವರು ಕೂಡ ಕೇಂದ್ರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವಂತ ಪರಿದು, ನಾವು ಕೇಳದಷ್ಟು ಕೊಡ್ಲಿಲ್ಲ, ಕುಡಿಯುವ ನೀರಿನ ಸಮಸ್ಯೆಗೂ ಅನುದಾನ ಬೇಕು, ಊಟ ಬಿಟ್ಟು ಉಪ್ಪಿನಕಾಯಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕೈ ಶಾಸಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಊಟ ಬಿಟ್ಟು ಕೇವಲ ಉಪ್ಪಿನಕಾಯಿ ಮಾತ್ರ ಕೊಟ್ಟಿದ್ದಾರೆ, ಇದು ಯಾವ ರೀತಿ ನ್ಯಾಯ ಅಂತ Konareddy ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕದಲ್ಲಿ ಬರಗಾಲ ಬಿದ್ದ ನಂತರ ಯಾವುದೇ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರ್ತಂತಹ ಸರ್ಕಾರಗಳು ಯಾವಾಗ ಬರಗಾಲ ಬಿದ್ದೈತಿ ಎಲ್ಲಾ ರಾಜ್ಯಗಳಿಗೆ ಬರಗಾಲ ಪರಿಹಾರ, ಅತಿವೃಷ್ಟಿ ಪರಿಹಾರ ಆದಾಗ ಅತಿವೃಷ್ಟಿ ಪರಿಹಾರ ಕೊಡ್ತಕ್ಕಂಥದ್ದು ಒಂದು ಲೋಕಾರೂಢಿ. ಕೇಂದ್ರ ಅಧ್ಯಯನ ತಂಡ ಬಂದು ಹೋದ ಒಂದು ತಿಂಗಳ ಅಥವಾ ಒಂದು ತಿಂಗಳು ಒಂದೂವರೆ ತಿಂಗಳ ಒಳಗಡೆ ಅನುದಾನ ಬಿಡುಗಡೆ ಆದದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಒಟ್ಟು ಲಾಸ್ ಅನ್ನ 18,172 ಕೋಟಿ ಅಂದಾಜಿಸಿ ನಾವು ಕೇಂದ್ರಕ್ಕೆ ಮನವಿ ಕೊಟ್ಟಿದ್ವಿ. ಸುಪ್ರೀಂ ಕೋರ್ಟ್ ನಿರ್ದೇಶನ ಏನೈತಿ, ಆ ನಿರ್ದೇಶನ ಪ್ರಕಾರ ಕರ್ನಾಟಕ ಕೊಡ್ಬೇಕು. ಕರ್ನಾಟಕ ಸರ್ಕಾರ ಒಂದು ಗಟ್ಟಿಯಾದಂತ ನಿರ್ಣಯ ತೆಗೆದುಕೊಂಡು ಇವತ್ತೇನು ಬೇಗನೆ ಬರ ಪರಿಹಾರ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಅದೊಂದು ದೊಡ್ಡ ಸ್ವಾಗತ. ಇಡೀ ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೊಂದು ಮೈಲಿಗಲ್ಲು. ಇಲ್ಲ, ಅವ್ರು ಏನಾರ ಆ ರೀತಿಯಾಗಿ ಮಾಡಿದ್ರಂದ್ರ ಬೇಗನೆ ಬಿಡುಗಡೆ ಮಾಡ್ತಾ ಇದ್ದು ಕೊಡ ಇದು ಬರ್ತದೆ, ಕಂಟೆಂಪ್ಟ್ ಆಫ್ ಹಾಕ್ತೇವೆ ನಾವೇನದಕ್ಕೆ ಹಿಂಗ್ ಬೀಳಂಗಿಲ್ಲ. ಯಾವುದೇ ಪರಿಸ್ಥಿತಿ ಒಳಗೆ ಅವ್ರು ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ಬೇಕಾಗತ್ತೆ. ನಾನು ಇಲ್ಲಿ ಯಾರೇ ಇಲ್ಲಿ ಕೋರ್ಟ್ ಆದೇಶ ಪಾಲನೆ ಆಗತ್ತೆ. ಆದ್ರೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡು ಸರ್ಕಾರ ಕೋರ್ಟ್ಗಳಿಂದ ಇಡೀ ರಾಜ್ಯದ ರೈತರಿಗೆ ಇವತ್ತು ಬರೀ ಪರಿಹಾರ ಮುಟ್ತಕ್ಕಂಥ ಒಂದು ಹೆಜ್ಜೆ ಆಯಿತು. ಸ್ವಲ್ಪ ಹೆಚ್ಚು ಕಡಿಮೆ ಅವ್ರು ಲೇಟ್ ಆಗಿ ಕೊಡ್ತಾರೆ ಅಂತ ಅಂಡರ್ಟೇಕಿಂಗ್ ಕೊಟ್ರೆ ರಾಜ್ಯ ಸರ್ಕಾರ ಕೂಡ ಹಾಕಿ ಕೊಡಕ್ ತಯಾರಿತ್ತೆ ಅನ್ನುವಂತ ಮಾತ.
ನೋಡಿ, ಕಳೆದ ಒಂದು ವರ್ಷದಿಂದ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಬರ ಪರಿಹಾರದ ಫೈಟ್, ಅನುದಾನ ಸಮರ ನಡೀತಾ ಇತ್ತು. ಈ ವಿಚಾರದಲ್ಲಿ ಈಗ ರಾಜ್ಯ ಸರ್ಕಾರ ಗೆದ್ದು ಬೀಗಿದೆ. ಸಂಬಂಧಪಟ್ಟಂತೆ ಸ್ಟೋರಿ ಇದೆ ನೋಡೋಣ.
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಬರ ಪರಿಹಾರ ಸಮರದಲ್ಲಿ ಗೆದ್ದ ರಾಜ್ಯ ಸರ್ಕಾರ. ಕರ್ನಾಟಕಕ್ಕೆ ಬರ ಪರಿಹಾರ ಘೋಷಿಸಿದ ಕೇಂದ್ರ. ರಣಭೀಕರ ಬರಕ್ಕೆ ಕರ್ನಾಟಕ ತುತ್ತಾಗಿ ನರಳ್ತಾ ಇದೆ. ಬರದಿಂದ 48 ಲಕ್ಷ ಹೆಕ್ಟೇರ್ ಬೆಳೆ ನಷ್ಟವಾಗಿದೆ. ಅಲ್ಲದೆ 223 ತಾಲೂಕುಗಳನ್ನ ಬರಪೀಡಿತ ಎಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ರಾಜ್ಯಕ್ಕೆ ಬರ ಪರಿಹಾರವನ್ನ ನೀಡುವಂತೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕೇಳಿಕೊಂಡಿತ್ತು. ಆದರೆ ಕೇಂದ್ರ ಸರ್ಕಾರ ಪರಿಹಾರ ಘೋಷಣೆಯಲ್ಲಿ ಮೀನಾಮೇಷ ಎಣಿಸಿತ್ತು.
ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದ ಕಾಂಗ್ರೆಸ್. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಕಳೆದೊಂದು ವರ್ಷದಿಂದ ಅನುದಾನ ಸಮರ ಜೋರಾಗಿದೆ. ಬರದಿಂದ ಕಂಗೆಟ್ಟಿದ್ದ ಕರ್ನಾಟಕ ಕೇಂದ್ರಕ್ಕೆ ಬರ ಪರಿಹಾರಕ್ಕೆ ಮೊರೆ ಇಟ್ಟಿತ್ತು. ಆದ್ರೆ ಏನೂ ಪ್ರಯೋಜನವಾಗಿರಲಿಲ್ಲ. ಇದರಿಂದ ರೊಚ್ಚಿಗೆದ್ದ ರಾಜ್ಯ ಕಾಂಗ್ರೆಸ್ ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರೊಟೆಸ್ಟ್ ಕೂಡ ಮಾಡಿತ್ತು. ಆದ್ರಿಂದ ಕಳೆದ ಮಾರ್ಚ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿ ಈಗ ಗೆದ್ದು ಬೀಗಿದೆ. ಸುಮಾರು 18,172 ಕೋಟಿ ಅನುದಾನವನ್ನ ಕೇಳಿದ್ದ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಇಂದು 3,454 ಕೋಟಿ ರೂಪಾಯಿ ಬರ ಪರಿಹಾರ ಘೋಷಣೆ ಮಾಡಿದೆ. ಹಾಗಿದ್ರೆ ಈ ಅನುದಾನ ಸಮರ ನಡೆದು ಬಂದ ಹಾದಿ ಹೇಗಿತ್ತು ಅನ್ನೋದಾದ್ರೆ, ಬರ ಪರಿಹಾರ ಸಮರ ಕೇಂದ್ರಕ್ಕೆ 18,172 ಕೋಟಿ ಪರಿಹಾರವನ್ನ ಕೇಳಿದ್ದ ರಾಜ್ಯ 2023ರ ಸೆಪ್ಟೆಂಬರ್ ನವೆಂಬರ್ನಲ್ಲಿ ಕೇಂದ್ರಕ್ಕೆ ಅರ್ಜಿಯನ್ನ ಸಲ್ಲಿಸಿತ್ತು. ಅದಾದ ಬಳಿಕ ಡಿಸೆಂಬರ್ 19ಕ್ಕೆ ಪ್ರಧಾನಿ ಮೋದಿ ಭೇಟಿ ಮಾಡಿದ್ದ ಸಿದ್ದರಾಮಯ್ಯ, ಡಿಸೆಂಬರ್ 20ಕ್ಕೆ ಅಮಿತ್ ಶಾ ಭೇಟಿ ಮಾಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್. ಏನು ಪ್ರಯೋಜನವಾಗದ ಕಾರಣ ಫೆಬ್ರವರಿ 7ಕ್ಕೆ ರಾಜ್ಯ ಸರ್ಕಾರ ಜಂತರ್ ಮಂತರ್ನಲ್ಲಿ ಪ್ರೊಟೆಸ್ಟ್ ಮಾಡಿತ್ತು. ಮಾರ್ಚ್ 23ಕ್ಕೆ ಸುಪ್ರೀಂಗೆ ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಕೆ. ಏಪ್ರಿಲ್ 8ಕ್ಕೆ ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿ. ಬಳಿಕ ಒಂದು ವಾರದಲ್ಲಿ ಪರಿಹಾರ ಬಿಡುಗಡೆ ಎಂದಿದ್ದ ಕೇಂದ್ರ ಇಂದು 3,454 ಕೋಟಿ ಪರಿಹಾರ ಬಿಡುಗಡೆ ಮಾಡಿದೆ. ಕೇಂದ್ರ ಕೊಟ್ಟಿದ್ದು ತುಂಬಾ ಕಮ್ಮಿ.
ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ್ದಾರೆ. ಇದು ಬಹಳ ಕಡಿಮೆ. ನಾವು 18,172 ಕೋಟಿ ಕೇಳಿದರೆ ಅವರು 3,464 ಕೋಟಿ ಕೊಟ್ಟಿದ್ದಾರೆ. This is very ಬಹಳ ಕಡಿಮೆ ಇದು. ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನೋಡೋಣ ಮುಂದೆ ಏನು ಮಾಡಬೇಕು ಅಂತ.
18,000 ಕೇಳಿದ್ದು 3,000 ಚಿಲ್ಲರೆ ಕೊಟ್ಟಿದ್ದಾರೆ. ಅದೇನಲ್ಲ ಮಜ್ಜಿಗೆ ಆನೆಗೆ ಅಂತ. ಸೊ ಅಟ್ಲೀಸ್ಟ್ ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ಕಿದೆ. ಆದರೆ ಅವರು ಕೊಡಬೇಕಾದ ಪಾಲು ಸರಿಯಾಗಿ ಕೊಟ್ಟಿಲ್ಲ. ಇದನ್ನು ಹೋರಾಟ ಮುಂದುವರಿಸ್ತೇವೆ.
ಇನ್ನು ಅಧಿಕೃತ ದೃಢೀಕರಣ ಆಗಬೇಕಿದೆ.
ನಾವು ಕಾನೂನು ಹೋರಾಟ ಮಾಡದೆ ಹೋಗಿದ್ದಿದ್ರೆ 3,454 ಕೋಟಿನೂ ಬರ್ತಾ ಇರಲಿಲ್ಲ ನಮಗೆ. ಸೊ ಪ್ರಯತ್ನದ ಮೇಲೆ ಅವಲಂಬಿತವಾಗಿದೆ.
ಸರ್ಕಾರಕ್ಕೆ ಇಷ್ಟು ಸಾಕಾಗಲ್ಲ ಅಂದರೆ ಇವ್ರು ಕೇಳಿದಷ್ಟು ಕೊಡ್ತಾರ? ಕೇಳಿದಷ್ಟು ಕೊಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ 15ನೇ ಫೈನಾನ್ಸ್ ಕಮಿಷನ್ನಲ್ಲಿ ಯಾವ ರೀತಿ ರೆಕಮೆಂಡೇಶನ್ ಇರ್ತದೆ, ಅದ್ರಲ್ಲಿ ದುಡ್ಡೇನಿರುತ್ತೆ, ಅದ್ರ ಮೇಲೆ ಮಾಡಬೇಕಲ್ವಾ?
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಟ್ವೀಟಾಸ್ತ್ರ ಪ್ರಯೋಗ.
ಇನ್ನು ಪರಿಹಾರಕ್ಕೆ ಹಣವಿಲ್ಲ ಎಂದು ಹೇಳುವ ಕಾಂಗ್ರೆಸ್ ಸರ್ಕಾರ ಸುತ್ತಾಡೋಕೆ ಫ್ಲೈಟ್ ಬಳಸುತ್ತಾರೆ ಎಂದು ಬಿಜೆಪಿ ಟ್ವೀಟ್ ಮಾಡಿ ವಾಗ್ದಾಳಿಯನ್ನ ಮಾಡಿದೆ.
ಲೂಟಿಕೋರರು 50 ವರ್ಷ ಆಡಳಿತ ಮಾಡಿದ್ದಾರೆ ಕಾಂಗ್ರೆಸ್ ಅವರು. 2G 3G ಏನೇನೋ ಜಿಗಳು ಎಲ್ಲ ಆಗಿದೆ. ಹಗರಣಗಳ ಮೇಲೆ ಹಗರಣ, ಬೇಲ್ ಮೇಲೆ ಬೇಲು. ಯಾವಾಗ ಯಾವಾಗ ಕರ್ನಾಟಕ ಸರ್ಕಾರ ಯಾವಾಗ ನಾವು ಎಷ್ಟು ದುಡ್ಡು ಕೇಳಿದ್ರಿ, ಅವಾಗ ಕಾಂಗ್ರೆಸ್ ಅವರು ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಆ ಪಟ್ಟಿಯನ್ನು ರಿಲೀಸ್ ಮಾಡಿ. ಇವ್ರಿಗೆ ಧೈರ್ಯ ಇದ್ರೆ, ನಿಜವಾಗೂ ಇವ್ರಿಗೆ ಏನಾನ ಮಾನ ಮರ್ಯಾದೆ ಆ ಥರದ್ದು ಏನಾನ ಇದ್ರೆ ಸವಾಲ್ ಹಾಕ್ಬೇಕು ಅಂತಂದ್ರೆ ಬಿಡುಗಡೆ ಮಾಡಿ.
ಒಟ್ನಲ್ಲಿ ಚುನಾವಣಾ ಕಾವಿನ ನಡುವೆ ಕೇಂದ್ರ ಸರ್ಕಾರದ ವಿರುದ್ಧ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗೆದ್ದಿದ್ದು ಎಲೆಕ್ಷನ್ನಲ್ಲಿ ಇದನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳಲಿದೆ. Bureau report, Republic Kannada.
BJP ಹಾಗೆ ಕಾಂಗ್ರೆಸ್ ನಡುವೆ ಈಗ ಬರ ಪರಿಹಾರ ಫೈಟ್ ಜೋರಾಗ್ತಾ ಇದೆ. ಇದರ ನಡುವೆ ಈಗ ಆರ್ ಅಶೋಕ್ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬರ ಪರಿಹಾರ ಬಿಡುಗಡೆಯಲ್ಲಿ ಕಾಂಗ್ರೆಸ್ನವರ ಶ್ರಮ ಏನಿದೆ, ಹಣ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾವು ಪರಿಹಾರದ ಹಣವನ್ನ ಕಾವಲು ಕಾಯ್ತೀವಿ, ಪ್ರತಿ ಪೈಸೆಯಲ್ಲೂ ಕೂಡ ರಾಜ್ಯದ ರೈತರಿಗೆ ತಲುಪಬೇಕು ಎಲ್ಲವೂ ಕೂಡ. ಈಗ ಪರಿಹಾರ ಕೇಂದ್ರ ಸರ್ಕಾರ ಕೊಟ್ಟಿದೆ ಅಲ್ವಾ, ಅದು ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪಬೇಕು. ಆ ಹಣವನ್ನು ನಾವು ಕಾವಲು ಕಾಯ್ತೀವಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ದುಡ್ಡು ಹೊಡೆಯುವಂತ ಕೆಲಸವನ್ನ ಮಾಡಬಾರ್ದು. ನಾವು ಇದನ್ನ ಕಾವಲು ಕಾಯ್ತೀರಿ, ನಾವು ಕಾವಲು ಕಾಯ್ತೀರಿ. ಪ್ರತಿಯೊಂದು ಪೈಸೆನೂ ಕೂಡ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಪ್ರತಿಯೊಂದು ಪೈಸೆನೂ ಕೂಡ ಬರದ.